ಎರಡನೇ ಮಹಾಯುದ್ಧದಲ್ಲಿ ಬ್ರಿಟನ್ ಭಾರತದ ಸಂಪನ್ಮೂಲವನ್ನು ಹೇಗೆ ಬಳಸಿಕೊಂಡಿತು ಅಥವಾ ಭಾರತದ ಸಹಾಯವಿಲ್ಲದೆ ಎರಡನೇ ಮಹಾಯುದ್ಧದಲ್ಲಿ ಬ್ರಿಟನ್ ಪ್ರಬಲ ರಾಷ್ಟ್ರವಾಗಿ ಯುದ್ಧ ಮಾಡಲು ಆಗುತ್ತಿರಲಿಲ್ಲ, ದೃಢೀಕರಿಸಿ ಅಂತ ಕೇಳಿದ್ದಾರೆ ಮಕ್ಕಳು. ಎರಡನೇ ಮಹಾಯುದ್ಧದಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತಿರಲಿಲ್ಲ, ದೃಢೀಕರಿಸಿ ಅಂತ ಕೇಳಿದ್ದಾರೆ. ಇದು ಇಪ್ಪತ್ತೆರಡನೇ ಪ್ರಶ್ನೆ. ಉತ್ತರ ನೋಡೋಣ. ಭಾರತವು ಯುದ್ಧದಲ್ಲಿ ಭಾಗವಹಿಸಿತು, ಆಯ್ತಾ. ಮೊದಲನೇದಾಗಿ ಭಾರತದ ಸೇನೆ ಪಶ್ಚಿಮ Asia, Burma, Iraq, Iran, Syria, Africa, ಇಟಲಿಗಳಲ್ಲಿ ಹೋರಾಡಿತು. ಭಾರತವು ಪಶ್ಚಿಮದಲ್ಲಿ ಜರ್ಮನಿ ಹಾಗೂ ಜಪಾನ್ಗೆ ಯುದ್ಧ ವಿಭಜಕ ರೇಖೆಯಾಗಿ ಪರಿಣಮಿಸುತ್ತೆ. ಯುದ್ಧ ವಿಭಜಕ ರೇಖೆಯಾಗಿ ಜರ್ಮನಿ ಹಾಗೂ ಜಪಾನ್ಗೆ ಯುದ್ಧ ವಿಭಜಕ ರೇಖೆಯಾಗಿ ಭಾರತವು ಪರಿಣಮಿಸಿತು. ಭಾರತೀಯ ಸಂಪನ್ಮೂಲಗಳು ಮತ್ತು ಸಿಪಾಯಿಗಳು ಮಿತ್ರ ರಾಷ್ಟ್ರಗಳು ಜಯಗಳಿಸಲು ಸಹಾಯವಾದವು. ಭಾರತದ ಅನೇಕ ಸಂಪನ್ಮೂಲಗಳನ್ನು ಅವರು ಉಪಯೋಗ ಮಾಡಿಸ್ಕೋತಾರೆ. ಅದೇ ರೀತಿ ಸಿಪಾಯಿಗಳು, ಸೈನಿಕರು ಕೂಡ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಆಫ್ರಿಕಾದಲ್ಲಿ ಇಟಲಿಯನ್ನರ ಜೊತೆ ಸೆಣಸಾಡಲು ಭಾರತವು ಸಹಾಯ ಮಾಡುತ್ತೆ. ಬ್ರಿಟನ್ ಭಾರತೀಯ ಕೃಷಿ ವಸ್ತುಗಳನ್ನು, ಕೈಗಾರಿಕಾ ಪದಾರ್ಥಗಳನ್ನು ಯುದ್ಧದಲ್ಲಿ ಉಪಯೋಗಿಸಿಕೊಂಡಿತು. ಅನೇಕ ಯುದ್ಧ ಸಾಮಗ್ರಿಗಳನ್ನು ಉತ್ಪಾದಿಸಲು ಆರ್ಡಿನೆನ್ಸ್ ಕಾರ್ಖಾನೆಗಳನ್ನು ಮೇಲ್ದರ್ಜೆಗೆ ಏರಿಸುತ್ತೆ. ಸೊ ಭಾರತದ ಕೈಗಾರಿಕೆಯನ್ನ ಯುದ್ಧ ಸಾಮಗ್ರಿಗಳನ್ನು ಉತ್ಪಾದಿಸುವುದಕ್ಕೆ ಬ್ರಿಟನ್ ಯು ಉಪಯೋಗ ಮಾಡಿಕೊಳ್ಳುತ್ತೆ. ದೊಡ್ಡ ಗಾತ್ರದ ಯುದ್ಧ ಸಾಮಗ್ರಿಗಳ ಉಪಯೋಗವನ್ನು ಕೂಡ ಬ್ರಿಟನ್ ಪಡೆದುಕೊಂಡಿತು. ಈ ರೀತಿಯಾಗಿ ಭಾರತದ ಸಹಾಯವಿಲ್ಲದೆ ಬ್ರಿಟನ್ ಎರಡನೇ ಮಹಾಯುದ್ಧದಲ್ಲಿ ಆ ಹೋರಾಡೋದಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.